ಹಾಯ್ ಎಲ್ರಿಗೂ ನಮಸ್ಕಾರ. RB talks Kannada ಚಾನಲ್ಗೆ ಸ್ವಾಗತ. ನಾನು ಲಾಸ್ಟ್ ಟೈಮು ಒಂದು ವಿಡಿಯೋ ಹಾಕಿದ್ದೆ. ಅಕ್ಷಯ ತೃತೀಯ ದಿನ gandhalepana seve ಯಾರಾದರೂ ಮಾಡೋಕ್ಕೆ ಇಷ್ಟ ಇದ್ದರೆ ನೀವು ರಿಜಿಸ್ಟರ್ ಮಾಡ್ಕೋಬಹುದು. ನಿಮಗೆ ಆ ಗಂಧಲೇಪನ ಮಾಡಿರೋ ಅಂತಹ ಗಂಧದ ಪ್ರಸಾದನ ಮನೆಗೆ ತಲುಪಿಸ್ತಾರೆ ಮಂತ್ರಾಲಯದಿಂದ ಅಂತ. ಸೊ ನನಗೆ ಇದು ಅರೌಂಡ್ 1 ಮಂತ್ ಹತ್ತತ್ರ ಆಗೋ ಟೈಮಲ್ಲಿ ನನಗೆ ಬಂತು. ಸೊ guruvara ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಂಗಳವಾರ ಬಂದಿದ್ದು, guruvara ಓಪನ್ ಮಾಡೋಣ ಅಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ಬೃಂದಾವನಗಳಿಗೂ ಗಂಧಲೇಪನ ಮಾಡಿರ್ತಾರಲ್ಲ, ಆ ಗಂಧಲೇಪನದಲ್ಲಿ ನಮ್ಮ ಹೆಸರು ಮತ್ತು ನಕ್ಷತ್ರ ಎಲ್ಲ ಕಳಿಸಿದ್ರೆ ಅಲ್ಲಿ sankalpa ಮಾಡಿಬಿಟ್ಟು ಪೂಜೆ ಮಾಡಿರ್ತಾರೆ. ಅದ್ರದ್ದು ಗಂಧಲೇಪನ ಅಂದರೆ ಒಂದು ಸ್ವಲ್ಪ ಗಂಧನ ನಮಗೆ ಪ್ರಸಾದದ ರೂಪವಾಗಿ ಕಳಿಸ್ಕೊಡ್ತಾರೆ. ತುಂಬ ಪುಣ್ಯ ಅನಿಸುತ್ತೆ ಈ ಥರ ಎಲ್ಲ ಸೇವೆನ ನಾವು ಮನೇಲಿದ್ದು ಅಲ್ಲಿಗೆ ಹೋಗೋಕ್ಕಾಗದೇ ಇದ್ರೂ ಮನೆಯಿಂದ ಮಾಡಿಸ್ಕೊಂಡು ಅವರು ನಮಗೆ ಮನೆ ಬಾಗಿಲಿಗೇ ಪ್ರಸಾದನ ತಲುಪಿಸ್ತಾರೆ ಅಂತ ಅಂದರೆ ತುಂಬ ಖುಷಿಯಾಗುತ್ತೆ. ಮತ್ತು ಇದು ಗುರುಗಳು ಮತ್ತು ರಾಯರಿರೋ ಅಂತಹ ಬೃಂದಾವನ ಅವತ್ತೇನು ಗಂಧ ಸೇವೆ ಆಯಿತು ಅದ್ರದ್ದು ಒಂದು ಕಾರ್ಡ್ ಕೊಟ್ಟು ಕಳಿಸಿದ್ದಾರೆ. ನೆಕ್ಸ್ಟು ಇನ್ನೊಂದು 2 ಪ್ಯಾಕ್ ಕಳಿಸಿದ್ದಾರೆ. ಒಂದು ಪ್ಯಾಕಲ್ಲಿ ಏನಾದರೂ ಡೊನೇಷನ್ಸ್ ನೀವು ಕೊಡೋಕೆ ಇಷ್ಟ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ಸು ಎಲ್ಲ ಕಳಿಸಿದ್ದಾರೆ. ಅದ್ರ ಮೇಲೆ ಪ್ಯಾಕ್ ಮೇಲೆ ಪ್ರಿಂಟ್ ಆಗಿದೆ ಕಾಂಟ್ಯಾಕ್ಟ್ ನಂಬರು ಮತ್ತು ಇಮೇಲ್ ID ಎಲ್ಲ. ನೆಕ್ಸ್ಟು ನೋಡಿ, ಗಂಧ ಲೇಪನ ಮಾಡಿರ್ತಾರಲ್ಲ ಅದ್ರದ್ದು ಒಂದು ಗಂಧ, ಸ್ವಲ್ಪ ಗಂಧನ ಕಳಿಸ್ಕೊಟ್ಟಿದ್ದಾರೆ ಈ ರೀತಿ. ಇದನ್ನು ನೀವು ತುಂಬ ಜೋಪಾನವಾಗಿ ಇಟ್ಕೊಳ್ಳಿ. ಯಾಕೆ ಅಂದರೆ ಸಾಕ್ಷಾತ್ ರಾಯರ ಬೃಂದಾವನಕ್ಕೆ ಹಚ್ಚಿರುವಂತಹ ಗಂಧನ ನಿಮ್ಮ ಮನೆಗೆ ಕಳಿಸಿದ್ದಾರೆ. ನಿಮ್ಮ ಮನೆಗೆ ರಾಯರೇ ಬಂದಷ್ಟು ಖುಷಿಯಾಗುತ್ತೆ ಇದು ಮನೆಗೆ ಬರೋದು. ಈ ಸಲ ಯಾರು ಮಿಸ್ ಮಾಡ್ಕೊಂಡಿದ್ದೀರಾ, ನೆಕ್ಸ್ಟ್ ವರ್ಷವೂ ಸಹ ಇದೇ ಥರ gandhalepana seve ಇರುತ್ತೆ. ನೆಕ್ಸ್ಟ್ ವರ್ಷ ನೀವು ಇದನ್ನು ಮಾಡಿಸ್ಬಹುದು. ಆಮೇಲೆ ಒಂದು ಪ್ಯಾಕಲ್ಲಿ ಮಂತ್ರಾಕ್ಷತೆ ಇದೆ. ಇನ್ನೊಂದು ಪ್ಯಾಕಲ್ಲಿ ನಮಗೆ ಕಲ್ಸಕ್ಕರೆ ಪುಡಿ, ಆ ಸಕ್ಕರೆ ಪುಡಿ ಏನಿದೆ ಸ್ವೀಟ್ ಕಳಿಸಿದ್ದಾರೆ. ಇದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಮನೆಯವರೆಲ್ಲ ಸೇವಿಸಿ ಗಂಧನ ಹಚ್ಕೊಳ್ಳಿ. ಎಲ್ಲಾದರೂ ಇಂಪಾರ್ಟೆಂಟ್ ಕೆಲಸಗಳಿಗೆ ಹೋಗಬೇಕಿದ್ರೆ ಅವತ್ತು ಆ ಗಂಧ ಮತ್ತು ಅಕ್ಷತೆ ಏನಿದೆ ಅದೆರಡನ್ನೂ ಧರಿಸ್ಬಿಟ್ಟು ನೀವು ಹೋಗ್ಬೋದು, ಒಳ್ಳೆಯದಾಗುತ್ತೆ. ನೆಕ್ಸ್ಟು ಮಂತ್ರಾಕ್ಷತೆ, ನಾನೀಗ ಆಲ್ರೆಡಿ ಮಂತ್ರಾಕ್ಷತೆದು ಮಹತ್ವನ ಹಳೆ ವೀಡಿಯೋಸಲ್ಲಿ ಹಾಕಿದ್ದೀನಿ, ಹೇಗೆ ಅದನ್ನು ಸ್ಟೋರ್ ಮಾಡಬೇಕು ಅಂತ. ಒಂದು ಸ್ವಲ್ಪನೂ ನೀರಿಲ್ಲದೆ ಇರೋವಂಥ ಬಾಕ್ಸಲ್ಲಿ, ಒಂದು ಏರ್ ಟೈಟ್ ಆಗಿರೋ ಬಾಕ್ಸಲ್ಲಿ ನೀವು ಹಾಕಿಬಿಟ್ಟಿಡಿ. ನನಗೆ ಮಂತ್ರಾಕ್ಷತೆ ಎಷ್ಟು ಮಹತ್ವವಾಗಿರುವಂತಹ ಎಲ್ಲ ಮಂತ್ರಗಳನ್ನ ಪೂರಿತವಾದ ಅಕ್ಷತೆ ಇದು. ಸೊ ಹಾಗೆ ಗಂಧನೂ ತುಂಬ ಶ್ರೇಷ್ಠವಾದದ್ದಲ್ವ, ಅಲ್ಲಿ ಇಲ್ಲಿ ಇಟ್ಟು ಅದನ್ನು ಹಾಳು ಮಾಡಬಾರ್ದು. ಹಾಗಾಗಿ ಇದೆರಡನ್ನೂ ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ದೇವ್ರ ಮುಂದೆ ಇಟ್ಬಿಡಿ.
ಇದೇ ಥರ ರಾಯರಿಗೆ ತುಂಬ ಸೇವೆನ ಮನೆಯಿಂದಲೇ, ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿಲ್ಲ ಅಂದಾಗ ಮನೆಯಿಂದಲೇ ಮಾಡುವಂಥ ಅವಕಾಶವನ್ನು ತುಂಬ ಕಲ್ಪಿಸ್ಕೊಡ್ತಾರೆ ಮಠದಿಂದ. ಸೊ ಹಾಗಾಗಿ ಅದರ ಸದುಪಯೋಗನ ನಾವು ರಾಯರ ಭಕ್ತರೆಲ್ಲರೂ ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you.